ಎಲ್ಲರಿಗೂ ನಮಸ್ಕಾರ. ಈ ಅಣ್ಣಮ್ಮನ ಮತ್ತು ಮಹೇಶ್ವರಮ್ಮನ ಉತ್ಸವನ ಮೂರನೇ ಮೂರು ವರ್ಷದಿಂದ ನಡೆಸ್ತಾ ಇದ್ವಿ. ಇಲ್ಲಿಗೆ Doddabidarakallu ಗ್ರಾಮ ಮತ್ತು ವಿಪ್ರೋ ಲೇಔಟು ಸುತ್ತಮುತ್ತ ಗ ಬಡಾವಣೆಯವರೆಲ್ಲ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಆ ಸಹಕಾರ ಕೊಟ್ಟಿದ್ದರಿಂದ ಈ ಅಣ್ಣಮ್ಮ ಮತ್ತು ಮಹೇಶ್ವರಮ್ಮನ ಉತ್ಸವನ ಅದ್ಧೂರಿಯಾಗಿ ಮಾಡ್ತಾ ಇದ್ವಿ. ಭಕ್ತಾದಿಗಳು ಭಾಳ ಸಂತೋಷದಿಂದ ಬಂದು ದೇವ್ರ ಪೂಜೆನ ಬ ಭಕ್ತಿಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ನಮಗೆ ಹಲವಾರು ದಾನಿಗಳು ದಾನ ಕೊಟ್ಟಿದ್ದರಿಂದ ನಾವು ಈ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಅದ್ರ ಜೊತೆಗೆ ಇದರಲ್ಲಿ ಮೊದಲನೇ ದಿನ ನಾವು ದೇವರ ಉತ್ಸವನ ಮಾಡಿದ್ವಿ, ಎರಡನೇ ದಿನ ಆರ್ಕೆಸ್ಟ್ರಾ ಮಾಡಿಸಿದ್ವಿ, ಮೂರನೇ ದಿನ ಅನ್ನದಾನ ಇದೆ ಮತ್ತು ದೇವರನ್ನ ದೇವ್ರನ್ನ ದೇವತೆಗಳನ್ನ ಉತ್ಸವ ಮಾಡ್ತಾಯಿದ್ವಿ. ಇದರಿಂದ ಎಲ್ಲರಿಗೂ ಸಮಸ್ತ ಕನ್ನಡಿಗರಿಗೆ ಮತ್ತು ಭಾರತ ದೇಶದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಮ್ಮ ಅಣ್ಣಮ್ಮ ಮತ್ತು ಮಹೇಶ್ವರಮ್ಮನಿಂದ ಕೋರಿಕೆ ಮಾಡ್ಕೊತಾ ಇದ್ವಿ. ನಮ್ಮ ವಿಪ್ರೋ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಧ್ಯಕ್ಷತೆ ನಮ್ಮ ಸಂತೋಷ್ ಅವರು ಮತ್ತು ಅರುಣ್ ಅವರು ಮತ್ತು ರಮೇಶು, ಸತೀಶ್ ಕುಮಾರು ಮತ್ತು ಕಾರ್ತಿಕ್, ಸು ಕುಲಕರ್ಣಿ, ಹನುಮೇಗೌಡರು, ಜೋಶಿಯವರು, ಇವರೆಲ್ಲರ ಸಹಕಾರ, ಬೈರೇಗೌಡರು ಮತ್ತು ಲಕ್ಕಣ್ಣವರು ನಮಗೆ ಸಂಪೂರ್ಣವಾದ ಒಂದು ಸಹಕಾರ ಕೊಟ್ಟಿದ್ದಾರೆ. ಜವರೇಗೌಡರಂತೂ ಪ್ರತಿ ವರ್ಷವೂ ನಮಗೆ ಉತ್ತಮ ರೀತಿಯಲ್ಲಿ ಧನ ಸಹಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಂಡ್ಯ ಮಲ್ಲೇಶು, ಬೈರೇಗೌಡರು, ಲಕ್ಕಣ್ಣವರು ಇವರೆಲ್ಲರ ಸಹಕಾರ ಈ ವಿಪ್ರೋ ಬಡಾವಣೆಯಿಂದ ಎಲ್ಲ ಭಕ್ತಾದಿಗಳು ಮತ್ತು ಬ ವಿಪ್ರೋ ಬಡಾವಣೆಯ ಸಾರ್ವಜನಿಕರೆಲ್ಲ ನಮಗೆ ಸಹಕಾರ ಕೊಡೋದ್ರಿಂದ ಈ ರೀತಿ ಒಂದು ಕಾರ್ಯಕ್ರಮ ಮಾಡೋಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಎಲ್ಲ ಬಂದು ದೇವರ ಭಕ್ತಿಗೆ ಮತ್ತು ಜನತೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಾವು ಇದು ಅಣ್ಣಮ್ಮ ಮತ್ತು ಮಹೇಶ್ವರಮ್ಮನ ಮೂರನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇರೋದು. ಪ್ರತಿ ವರ್ಷವೂ ನಾವು ಜನಗಳ ಹತ್ರ ಸಹಾಯ ಕೇಳಿ ಅವ್ರ ಕಡೆಯಿಂದ ಧನ ಸಹಾಯ ಪಡೆದು ಉತ್ತಮವಾಗಿ ಕಾರ್ಯಕ್ರಮಗಳು ಮಾಡ್ತೀವಿ. ಯಾವುದೇ ತಂಟೆ ತಕರಾರುಗಳು, ಯಾವುದೇ ಗಲಾಟೆ ಇಲ್ಲದೆ ಈ ಸುತ್ತಮುತ್ತ ಬಡಾವಣೆಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ, ಜನಗಳಿಗೆ ತೊಂದರೆ ಆಗದೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡ್ತೀವಿ. ಮತ್ತು ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಮಾಡೋದಾಗಲಿ ಎಲ್ಲ ಕಾರ್ಯಕ್ರಮಗಳು ನಮ್ಮ ಲಕ್ಕಣ್ಣ ಇರ್ಬೋದು, ನಮ್ಮ ಜರೇಗೌಡ್ರು ಇರ್ಬೋದು, ಬೈರೇಗೌಡ್ರು ಇರ್ಬೋದು, ಮತ್ತು ನಮ್ಮ ರಮೇಶ್ ಅಣ್ಣ, ಹನುಮಂತಣ್ಣವ್ರು ಎಲ್ಲರ ಸಹಕಾರದಿಂದ ನಾವು ಈ ಕಾರ್ಯಕ್ರಮನ ಉತ್ತಮವಾಗಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇನ್ನೂ ಮುಂದೆ ಉತ್ತಮವಾಗಿ ಈ ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಹೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ಜನತೆಗೆ ಹಾಗೂ Doddabidarakallu, ವಿಪ್ರೋ ಲೇಔಟು, ಸಪ್ತಗಿರಿ ಲೇಔಟು ಸುತ್ತಮುತ್ತ ಗ್ರಾಮ ಗ್ರಾಮದವ್ರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇದೇ ರೀತಿ ಕನ್ನಡ ಉತ್ಸವಗಳನ್ನು ಮಾಡ್ತಾಯಿದ್ರೆ ಎಲ್ಲರಿಗೂ ಒಂದು ಸ್ಫೂರ್ತಿ ಅನ್ನೋದಿರುತ್ತೆ. ಹಾಗೆ ಅಣ್ಣಮ್ಮ ಮಹೇಶ್ವರಮ್ಮ ಕೃಪೆಯಿಂದ ಸದಾ ಇದೇ ಇದೇ ಥರ ನಡ್ಸ್ಕೊಂಡು ಬರೋಣ ಅಂತ ಆಶೀರ್ವದಿಸಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ಸತತವಾಗಿ ಮೂರು ವರ್ಷದಿಂದ ಸತತವಾಗಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಣ್ಣಮ್ಮ ಮತ್ತು ಮಹೇಶ್ವರಮ್ಮ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಎಲ್ಲ ಅಕ್ಕಪಕ್ಕದ ಬಡಾವಣೆಯಿಂದ ಎಲ್ಲರೂ ಸಹಕಾರ ಕೊಟ್ಟು ಅಂಗಡಿ ಕಾರ್ಯಕ್ರಮಗಳು ಜವರೇಗೌಡರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ನಮ್ಮ ದೊಡ್ಡಬಿದರಕಲ್ಲಿಗೆ ನೀಡ್ತಾ ಇದ್ದಾರೆ. ಹಾಗೆ ಲಕ್ಕಣ್ಣ, ಬೈರೇಗೌಡರು, ಸಂತೋಷ್, ರಮೇಶ್, ಸತೀಶ್ ಕುಮಾರ್ ಇವರೆಲ್ಲರೂ ಸಹ ಕಾರ್ಯಕ್ರಮದಿಂದ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಯಶಸ್ವಿಯಾಗಿ ಬರ್ತಾ ಇದೆ.